ನಮಸ್ಕಾರ ಪ್ರಿಯ ವೀಕ್ಷಕರೇ, ಉಚ್ಚಿಷ್ಟ ಗಣಪತಿ ಚಾನಲ್ಗೆ ಸ್ವಾಗತ. ಈಗೊಂದು ನಿಮಗೆ ಅದ್ಭುತವಾಗಿರೋದು ದುರ್ಗಾ ಪರಮೇಶ್ವರಿ ಯಂತ್ರನ ನಿಮಗೆ ತಿಳಿಸ್ತಿದ್ದೀನಿ. ದುರ್ಗಾ ಪರಮೇಶ್ವರಿ ಯಂತ್ರದಿಂದ ಯಾರಿಗೆ ನಾನಾ ವಿಧದಲ್ಲಿ ಕೈ ಚಳುಕು, ಕಾಲು ಚಳುಕು, ಕೈ ಹೊಡೆತ, ಕೈಯ ಕಾಲು ಎತ್ತಕ್ಕೆ ಬರಲ್ಲ, ಕೈ ಎತ್ತಕ್ಕೆ ಬರೋದಿಲ್ಲ, ಆರೋಗ್ಯ ಸಮಸ್ಯೆ, ಯಾಕೆ ಅಂದರೆ ಯಾರು ಮಾಟ ಮಂತ್ರದಿಂದ ಪ್ರಯೋಗ ಮಾಡಿ ಅವರಿಗೆ ಕೈ ಎತ್ತಕ್ಕೆ ಬರೋದಿಲ್ಲ, ಕಾಲು ಎತ್ತಕ್ಕೆ ಬರೋದಿಲ್ಲ, ಈ ಥರ ಆಗಿರೋಂಥವ್ರಿಗೆ ಇದು ಪರಿಹಾರದ ಮಾಡೋದಕ್ಕೆ ಇದು ಸಿದ್ಧಿ ಆಗುತ್ತೆ. ಕೈ ಕಾಲು ಹಿಡ್ಕೊಳ್ಳೋದು, ಕೈ ಕಾಲು ಚಳುಕು, ಕೈ ಕಾಲು ಬಿದ್ದೋಗೋದು, ಇಂಥದಕ್ಕೆಲ್ಲ ಇದು ದುರ್ಗಾ ಪರಮೇಶ್ವರಿ ಯಂತ್ರ. ಇದು ಯಂತ್ರನ ನೀವು ಬರಬೇಕಾಗಿರೋ ಒಂದು ಸಮಯ ಯಾವುದು ಅಂದರೆ ಒಂದು ಭಾನುವಾರ ಅಮಾವಾಸ್ಯೆ, ಒಂದು ಭಾನುವಾರ, ಗುರುವಾರ, ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಇಂಥ ದಿನಗಳಲ್ಲಿ ಯಂತ್ರನ ಬರಿಬೇಕು. ಯಂತ್ರನ ಬರೆದು ಯಂತ್ರನ ನೀವು ಒಂದು ತಾಮ್ರದ ತಗಡಿನಲ್ಲಿ ತೆಗಡು ತಗಡಿನ ಮೇಲೆ ಬರ್ಕೋಬೇಕು. ಒಂದು ತಾಮ್ರದ ತಗಡಾಗಿರಲಿ, ಬೂರ್ಜ್ ಪತ್ರೆ ಆಗಿರಲಿ ಬರಿಬೇಕು. ಇದನ್ನು ಬರೆದಾದ ನಂತರ ಇದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಪ್ರಾಣ ಪ್ರತಿಷ್ಠೆ ಮಾಡಿದ ನಂತರ ಇದಕ್ಕೆ ಧೂಪ ದೀಪ ನೈವೇದ್ಯಗಳೆಲ್ಲ ಕೊಟ್ಟು ಪೂಜೆ ಮಾಡಬೇಕು ಯಂತ್ರಕ್ಕೆ. ಯಂತ್ರಕ್ಕೆ ಪೂಜೆ ಮಾಡಾದ ನಂತರ ನೀವು ಈ ಯಂತ್ರನ ಪೂಜೆ ಧೂಪ ದೀಪ ಎಲ್ಲ ಆದ ನಂತರ ಇದಕ್ಕೆ ನೀವು ಯಂತ್ರನ ಬೆಳ್ಳಿ ಯಂತ್ರ ತಾಯಿತದಲ್ಲಿ ನೀವು ಅದನ್ನು ತುಂಬಬೇಕು. ಯಾವುದು ನೀವು ಬರೆದಿರ್ತೀರಲ್ಲ ಎಂ ತಾಮ್ರದ ರೇಖೆಯಲ್ಲಿ, ಅದನ್ನು ಒಂದು ಬೆಳ್ಳಿ ತಾಯ್ತದಲ್ಲಿ ಆ ಯಂತ್ರನ ತುಂಬ್ಕೋಬೇಕು. ಕ ಬೆಳ್ಳಿ ತಾಯ್ತದಲ್ಲಿ ಅದನ್ನು ತುಂಬಿಕೊಂಡು ಅದರ ಆದ ನಂತರ ಯಂತ್ರ ಬೆಳ್ಳಿ ಒಂದು ತಾಮ್ರ ಒಂದು ತಗಡದ್ದು ಒಂದು ಬಾ ಬೆಳ್ಳಿ ತಾಯ್ತದಲ್ಲಿ ಇಟ್ಕೊತಿರೋ ತಗಡನ್ನ ಇಟ್ಟಾದ ನಂತರ ಅದಕ್ಕೆ ನೀವು ಹಾಕಬೇಕಾಗಿರೋದು ಏನೇನೆಂದರೆ ವಸ್ತುಗಳು ಕಸ್ತೂರಿ, ಗೋರೋಜನ, ಮತ್ತು ನವಸಾಗರ, ಪಾದರಸ, ಮಯೂರಸಿಕಿ, ಎಡಮುರಿ, ಬಲಮುರಿ ಇವೆಲ್ಲ ಹಾಕಿ ನೀವು ನೀವು ಇದನ್ನೆಲ್ಲ ಹಾಕಿ ಒಂದು ಬ ಮುಚ್ಚಳ ಹಾಕಿ ಟೈಟ್ ಮಾಡಬೇಕು. ಮುಚ್ಚಳ ಹಾಕಿ ಟೈಟ್ ಮಾಡಾದ ಮೇಲೆ ಅದಕ್ಕೆ ದಾರ ಕಟ್ಟಬೇಕು. ಕೆಂಪು ದಾರ, ಮೂರು ಬಣ್ಣದ ದಾರನ ಇದಕ್ಕೆ ಯಂತ್ರಕ್ಕೆ ಕಟ್ಟಬೇಕು. ಕಟ್ಟಾದ ಮೇಲೆ ನೀವು ಇದನ್ನು ಇದನ್ನು ನೀವು ದಾರ ಕಟ್ಟಾದ ಮೇಲೆ ಈ ಮಂತ್ರನ ನೀವು ಹೇಳಬೇಕು. ಈ ನೀವು ಈ ಮಂತ್ರ ದುರ್ಗೇಶ್ವರಿ ಮಂತ್ರ ಇದೆ. ಈ ಮಂತ್ರನ ನೀವು ನೂರ ಎಂಟು ಸತಿ ಹೇಳ್ಕೋಬೇಕು. ನೂರೆಂಟು ಸತಿ ಹೇಳ್ಕೊಂಡ್ರೆ ನಿಮಗೆ ಅದು ಸಿದ್ಧಿ ಆಗುತ್ತೆ. ಇದಕ್ಕೆ ಯಂತ್ರಕ್ಕೆ ಸಾಂಬ್ರಾಣಿ ಧೂಪ ಎಲ್ಲ ಕೊಡಬೇಕು. ಧೂಪ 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 ದೀಪ ನವ ಯಂತ್ರ ಇದಕ್ಕೆ ನಾವು ಇದು ನೈವೇದ್ಯ ಎಲ್ಲ ಕೊಟ್ಟು ಅದಕ್ಕೆ ಪೂಜೆ ಮಾಡಿ ಅಭಿಮಂತ್ರಿಸ್ಬೇಕು. ಪೂಜೆ ಎಲ್ಲ ಆದಮೇಲೆ ಈ ಮಂತ್ರನ ಹೇಳ್ಕೊಂಡು ಅಭಿಮಂತ್ರಿಸ್ಬೇಕು. ಮಂತ್ರನ ಹೇಳಾದ ನಂತರ ಮಾಡಿಕೊಂಡ ಮಂತ್ರ ಹೇಳಿ ಸಿದ್ಧಿ ಮಾಡಿಕೊಂಡ ನಂತರ ನೀವು ಇದು ಪ್ರಯೋಗ ಸಿದ್ಧಿ ಆಗುತ್ತೆ. ನಿಮಗೆ ನಿಮ್ಮ ಯಾವ ಕಾರ್ಯಕ್ಕಾಗಿ ಮಾಡಿಕೊಂಡಿದ್ರೋ ಅದು ಕಾರ್ಯ ಸಿದ್ಧಿ ಆಗುತ್ತೆ, ಆ ಪ್ರಯೋಗ ಸಿದ್ಧಿ ಆಯಿತು. ನೀವು ಮಂತ್ರನ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಇದನ್ನು ಜಪಿಸ್ತಾ ಇರಬೇಕು. ಜಪಿಸೋದ್ರಿಂದ ನಿಮಗೆ ಇದು ಸಂಪೂರ್ಣವಾದಂಥ ಸಿದ್ಧಿಯಾಗೋ ಮಂತ್ರ ಆಗುತ್ತೆ. ಯಾರಿಗೆ ಕೈ ಕಾಲು ಚಳುಕು, ಕೈ ಚಳುಕು, ಕಾಲು ಚಳುಕು, ಮತ್ತು ಈ ರತ್ತ ಕೈ ಕಾಲು ಎತ್ತಕ್ಕೆ ಬರಲ್ಲ, ಕೈ ಎತ್ತಕ್ಕೆ ಬರಲ್ಲ, ಈ ಥರ ನೋವುಗಳು, ಆಮೇಲೆ ಆರೋಗ್ಯ ಸಮಸ್ಯೆ, ಮತ್ತು ದೇಹದಲ್ಲಿ ಯಾವುದೋ ಗ್ರಹ ಚೇಷ್ಟೆ, ಮೂರು ದಿನಕ್ಕೆ ಒಂದೊಂದು ಸತಿ ಆರೋಗ್ಯ ಸಮಸ್ಯೆ ಬರುತ್ತೆ, ಚೆನ್ನಾಗಿದ್ದೀನಿ ಅನ್ನೋ ದಿವಸನೇ ಇರೋದಿಲ್ಲ ಅಂಥವ್ರಿಗೆ ಈ ಯಂತ್ರ ದುರ್ಗೇಶ್ವರಿ ಯಂತ್ರನ ಬರೆದುಕೊಂಡು ಕಟ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂಥ ದೋಷಗಳು, ರೋಗ ರುಜಿನಗಳು ಮಾಯವಾಗಿ ನೀವು ಆರೋಗ್ಯವಂತರಾಗ್ತೀರ. ದಿನನಿತ್ಯ ನೀವು ನೂರೆಂಟು ಸತಿ ಹೇಳಿ, ಇಲ್ಲ ಆದರೆ ಇಪ್ಪತ್ತೊಂದು ಸತಿಯನ್ನು ಹೇಳ್ಕೊತಾ ಇರಿ. ಇದರಿಂದ ನಿಮಗೆ ಭಾಳ ಅದ್ಭುತವಾದಂಥ ಫಲ ಆಗುತ್ತೆ. ನಿಮ್ಮ ದೇಹದಲ್ಲಿ ಎಂಥದೇ ಇದ್ರೂ ದೂರ ಆಗೋಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.